ನಮಸ್ತೆ ಎಲ್ರಿಗೂ. Hi my dear students. Last ಕ್ಲಾಸಲ್ಲಿ 1.5 ಆಗಿತ್ತು. ಪೇಜ್ ನಂಬರ್ 7 ನೋಡಿ. Difference between fertiliser and manure. ಏನು ಮೆನ್ಯೂರ್ ಅಂದರೆ ಏನು ಮತ್ತು ಫರ್ಟಿಲೈಸರ್ಸ್, ಇವೆರಡಕ್ಕೂ ಏನು ಡಿಫ್ರೆನ್ಸು ಅಂತೇಳಿ ಆಲ್ರೆಡಿ ನಿಮಗೆ ಗೊತ್ತು. ಮೆನ್ಯೂರ್ ಅಂದರೆ ಸಾವಯವ ಗೊಬ್ಬರ, ಅಂದರೆ ಪ್ರಾಕೃತಿಕವಾಗಿ ಸಸ್ಯ ಮತ್ತು ಪ್ರಾಣಿ ತ್ಯಾಜ್ಯದಿಂದ ಅವುಗಳ ಕೌಡಂಗಿಂದ ಬರೋದೇ ಮೆನ್ಯೂರು. ಫರ್ಟಿಲೈಸರ್ಸ್ ಅಂದರೆ ಕಾರ್ಖಾನೆಗಳಲ್ಲಿ ತಯಾರು ಮಾಡುವಂತಹ ಕೆಮಿಕಲ್ ಫರ್ಟಿಲೈಸರ್ಸ್, ರಾಸಾಯನಿಕ ಗೊಬ್ಬರ ಅಂತೇಳಿ. ಓಕೆ, ನೋಡೋಣ. ಫಸ್ಟ್ ಪಾಯಿಂಟ್ ನೋಡಿ, ಫರ್ಟಿಲೈಸರ್ಸ್. ಏನು ಫರ್ಟಿಲೈಸರ್ಸ್ ಅಂದರೆ? ಫರ್ಟಿಲೈಸರ್ಸ್ ಅಂದರೆ is a man made organic salt, ಮನುಷ್ಯ ತಯಾರು ಮಾಡುವಂತಹ ಒಂದು ಇನಾರ್ಗ್ಯಾನಿಕ್ ಸಾಲ್ಟ್, ಅದೊಂಥರ ಉಪ್ಪು, ನಿರವಯವ ಲವಣ ಅಂತೇಳಿ ಕರೀತಾರೆ. ಮನುಷ್ಯ ತಯಾರು ಮಾಡುವಂತಹ ನಿರವಯವ ಲವಣ. And second point, fertiliser is prepared in factories. Fertilisers ಎಲ್ಲಿ ತಯಾರಾಗುತ್ತೆ? ಫ್ಯಾಕ್ಟರಿ, ಕಾರ್ಖಾನೆಗಳಲ್ಲಿ ಮನುಷ್ಯ ತಯಾರು ಮಾಡ್ತಾನೆ. Fertilisers does not provide any humus to the soil. ಈ ರಾಸಾಯನಿಕ ಗೊಬ್ಬರಗಳನ್ನ ಮಣ್ಣಿಗೆ ಹಾಕೋದ್ರಿಂದ ಇದು ಮಣ್ಣಿಗೆ ಹ್ಯೂಮಸ್ ಅನ್ನ ಕೊಡಲ್ಲ, ಅಂದರೆ ಹೆಚ್ಚು ಸಾವಯವ ಫಲವತ್ತತೆಯನ್ನು ಇದು ನೀಡಲ್ಲ. ಸುಮ್ಮನೆ ಸಸ್ಯಗಳಿಗೆ ಎಷ್ಟು ಬೆಳೆಯೋದಿಕ್ಕೆ, ಕ್ರಾಪ್ ಬರೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡುತ್ತೆ. ಇನ್ನು ಮಣ್ಣಿನಲ್ಲಿರೋ ಪೋಷಕಾಂಶಗಳನ್ನ ಕಡಿಮೆ ಮಾಡುತ್ತೆ ಹೊರತು ಮಣ್ಣಿಗೆ ಯಾವುದೇ ರೀತಿಯ ಪೋಷಕಾಂಶಗಳನ್ನ ಇದು ನೀಡಲ್ಲ. Fertilisers are very rich in plant nutrients like nitrogen, phosphorus and potassium. ಈ ರಾಸಾಯನಿಕ ಗೊಬ್ಬರದಲ್ಲಿ ಸಸ್ಯ ಪೋಷಕಾಂಶಗಳು, ಸಸ್ಯದ ಪೋಷಕಾಂಶಗಳಾದ ಯಾವ್ದ್ಯಾವ್ದಿರುತ್ತೆ? ನೈಟ್ರೋಜನ್, NPK, phosphorus ಮತ್ತು ಪೊಟ್ಯಾಷಿಯಂ ತುಂಬ ಹೆಚ್ಚಾಗಿ ಇರುತ್ತೆ. ಅದಕ್ಕೆ NPK ಗೊಬ್ಬರಗಳನ್ನ ಸಸ್ಯ ಬೆಳೆಗಳಿಗೆ, ಗಿಡಗಳಿಗೆ ಹೆಚ್ಚು ಹಾಕ್ತಾರೆ. ಯಾಕೆಂದರೆ ಇವುಗಳ ಕೊರತೆನೇ ಮಣ್ಣಿನಲ್ಲಿರೋದು. ಇದನ್ನು ಹಾಕಿದ ತಕ್ಷಣ ಗಿಡಗಳು ಚೆನ್ನಾಗಿ ಬರುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ಮೆನ್ಯೂರ್ಗೆ ಹೋಗೋಣ. Manure is a natural substances obtained by the decomposition of cattle dung and plant residues. Manure ಅನ್ನೋದು ಒಂದು ಸಾವಯವ ಗೊಬ್ಬರ. ಇದು ಪ್ರಕೃತಿಯಲ್ಲಿ ಪ್ರಾಕೃತಿಕವಾಗಿ ಸಸ್ಯ, ಕ್ಯಾಟಲ್ ಡಂಗು ಮತ್ತು ಪ್ಲಾಂಟ್ ರೆಸಿಡ್ಯೂಸ್, ಸಸ್ಯದ ತ್ಯಾಜ್ಯ, ಅದರ ಎಲೆ ಉದುರೋದು ಅಥವಾ ಅದರ ಮರ ಬಿದ್ದೋದ್ರೆ ಅವುಗಳ ಅವಶೇಷಗಳು, ಪ್ರಾಣಿಗಳ ಸತ್ತ ದೇಹಗಳು ಮತ್ತು ಪ್ರಾಣಿಗಳ ಸಗಣಿ, ಇವುಗಳ ಕೊಳೆಯುವಿಕೆಯಿಂದ ಉಂಟಾಗುವಂತಹ ವಸ್ತುವೇ ಮೆನ್ಯೂರ್. ಇದು ಒಂದು ನ್ಯಾಚುರಲ್, ನೈಸರ್ಗಿಕ ಗೊಬ್ಬರ.
Manure can be prepared in field. ಇದನ್ನು ಎಲ್ಲಿ ತಯಾರು ಮಾಡ್ತೀವಿ ನಾವು? ಬಯಲುಗಳಲ್ಲಿ ಉತ್ಪಾದನೆ ಮಾಡ್ತೀವಿ. ದೊಡ್ಡ ಖಾಲಿ ಜಾಗದಲ್ಲಿ ತಿಪ್ಪೆ ಥರ ಮಾಡ್ಕೊಂಡು ಗುಡ್ಡೆ ಹಾಕಿ ಅವುಗಳನ್ನ ಓಪನ್ ಫೀಲ್ಡಲ್ಲಿ ಇದನ್ನು ಉತ್ಪಾದನೆಯನ್ನು ಮಾಡ್ತೀವಿ. ಅದೇ ಫ್ಯಾಕ್ಟ್ರಿಗಳಲ್ಲಿ ತಯಾರು ಮಾಡಲ್ಲ ಇದನ್ನು, ರೂಮಲ್ಲೂ ಏನು ತಯಾರು ಮಾಡಲ್ಲ. Manure provides a lot of humus to the soil. ಇದನ್ನು ಮಣ್ಣಿಗೆ ಹಾಕೋದ್ರಿಂದ ಈ ಗೊಬ್ಬರವನ್ನು ಮಣ್ಣಿಗೆ ಬೇಕಾದಂತಹ ಹ್ಯೂಮಸ್, ಹೆಚ್ಚು ಸಾವಯವತೆಯನ್ನು, ಫಲವತ್ತತೆಯನ್ನು ಇದು ಮಣ್ಣಿಗೆ ಕೊಡುತ್ತೆ. Manure is relatively less rich in plant nutrients. ಸಸ್ಯಗಳಿಗೆ ಬೇಕಾದಂತಹ ಪೋಷಕಾಂಶಗಳು ತುಂಬ ಇರಲ್ಲ ಇದರಲ್ಲಿ, ಸ್ವಲ್ಪ ಲೆಸ್ ಇರುತ್ತೆ. ಅರ್ಥ ಆಯ್ತಾ? ತುಂಬಾನೂ ಇರಲ್ಲ, ಅಧಿಕವಾಗೂ ಇರಲ್ಲ, ಅಂದರೆ ಬೇಗ ಏನು ಬೆಳೆದು ಬಿಡಲ್ಲ ಸಸ್ಯಗಳು. ಈ ಫರ್ಟಿಲೈಸರ್ಸ್ ಹಾಕಿದ್ರೆ 4, 5, 6 ತಿಂಗ್ಳಿಗೆ ಬರೋ ಗಿಡ 3 ತಿಂಗಳಿಗೆ, ಒಂದೇ ತಿಂಗಳಿಗೆ ಬೇಗ ಬೆಳೆದು ಬಿಡುತ್ತೆ. ಆದರೆ ಇದರಲ್ಲಿ ಕಡಿಮೆ ಇರುತ್ತೆ, ಆದರೆ ನ್ಯೂಟ್ರಿಯೆಂಟ್ಸ್ ಪೋಷಕಾಂಶಗಳಿರುತ್ತೆ. ಆದರೆ ಲೆಸ್ ರಿಚ್ ಅಂದರೆ ಅದನ್ನು ಹೆಚ್ಚು ಉತ್ತೇಜನ ಕೊಡುವಷ್ಟು ಮಟ್ಟದಲ್ಲಿ ಪೋಷಕಾಂಶಗಳು ಇರಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ. ಆದರೆ ಹಾನಿ ಅಂತೂ ಏನೂ ಮಾಡಲ್ಲ, ತುಂಬ ಆರೋಗ್ಯಕರವಾಗಿ ಇರುತ್ತೆ ಮೆನ್ಯೂರ್ ಬಳಸೋದ್ರೆ. ಅರ್ಥ ಆಯ್ತಾ? ಅಂದರೆ ಇದು ಫ್ಯಾಕ್ಟ್ರಿಲಿ ತಯಾರಾಗುತ್ತೆ, ಇದು ಫೀಲ್ಡಲ್ಲಿ ತಯಾರಾಗುತ್ತೆ. ಇದು ಹ್ಯೂಮಸನ್ನು ಕೊಡಲ್ಲ ಮಣ್ಣಿಗೆ ಫರ್ಟಿಲೈಸರ್ಸು, ಇದು ಹ್ಯೂಮಸನ್ನು ಕೊಡುತ್ತೆ. ಇದರಲ್ಲಿ ತುಂಬ ನ್ಯೂಟ್ರಿಯೆಂಟ್ಸ್ಗಳು ತುಂಬ ಇರುತ್ತೆ ಪ್ಲಾಂಟಿಗೆ ಬೇಕಾದಂಥದ್ದು ಫರ್ಟಿಲೈಸರ್ಸಲ್ಲಿ, ಇದರಲ್ಲಿ ಕಡಿಮೆ ಇರುತ್ತೆ. ಇದು ಮ್ಯಾನ್ ಮೇಡು, ಅದು ನ್ಯಾಚುರಲ್. ಅರ್ಥ ಆಯ್ತಾ? Next let's we go now 1.1 table ನೋಡಿದ್ವಿ, give differences between fertilizer advantages. ಹಾಗಾದರೆ ಈ ಮೆನ್ಯೂರಿಂದ ಏನು ಅಡ್ವಾಂಟೇಜಸ್ ನೋಡೋಣ. ಅಡ್ವಾಂಟೇಜಸ್ ಇದೆ ಇದರಲ್ಲಿ, ತುಂಬ ಆರೋಗ್ಯಕರವಾಗಿರುತ್ತೆ. The organic manure is considered better than fertilizers. This is because ನಾವು ಈ ರಾಸಾಯನಿಕ ಗೊಬ್ಬರಕ್ಕೆ ಕಂಪೇರ್ ಮಾಡಿದ್ರೆ ಈ ಆರ್ಗ್ಯಾನಿಕ್ ಸಾವಯವ ಗೊಬ್ಬರ ತುಂಬ ಉತ್ತಮವಾದದ್ದು, ಒಳ್ಳೆಯದು. ಹೇಗೆ? It enhances the water holding capacity of the soil. ಈ ಸಾವಯವ ಗೊಬ್ಬರ ಬಳಸೋದ್ರಿಂದ ಮಣ್ಣಿನಲ್ಲಿ ಏನು ಹೆಚ್ಚಾಗುತ್ತೆ? ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಕೆಪಾಸಿಟಿ ಹೆಚ್ಚಾಗುತ್ತೆ. ಅರ್ಥ ಆಗ್ತಿದೆ? ರಾಸಾಯನಿಕ ಗೊಬ್ಬರಗಳನ್ನ ಎಲ್ಲ ಡ್ರೈ ಡ್ರೈ ಆಗುತ್ತೆ, ಎಲ್ಲ ಕೆಮಿಕಲ್ಸ್ ಇರುತ್ತೆ, ಅಲ್ಲಿರ್ತಕ್ಕಂಥ ಜೀವಕೋಶಗಳು ಸತ್ತೋಗುತ್ತೆ. ಆದರೆ ಇದನ್ನು ಬಳಸಿದ್ರೆ ಏನಾಗುತ್ತೆ? ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ, ನೀರನ್ನು ಹೆಚ್ಚು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯ ಬರುತ್ತೆ. It makes the soil porous due to which exchange the gases becomes easy. ಈ ಪೋರಸ್ ಅಂದರೆ ಮಣ್ಣನ್ನು ರಂಧ್ರಯುಕ್ತವನ್ನಾಗಿ ಮಾಡುತ್ತೆ. ಮಣ್ಣು ಯಾವಾಗಲೂ ಉಡುಡಿಯಾಗಿ ಹೋಲ್ಸ್ ಇರೋ ಥರ ರಂಧ್ರಯುಕ್ತವಾಗಿ ಮಾಡುತ್ತೆ ಈ ಗೊಬ್ಬರ. ಹಾಗೆ ಈಸಿಯಾಗಿ ಆ ಥರ ಖಾಲಿ ರಂಧ್ರಗಳಿದ್ದಷ್ಟು, ಹೋಲ್ಸ್ ಇದ್ದಷ್ಟು ಏನಾಗುತ್ತೆ, ಗ್ಯಾಸ್ ಈಸಿಯಾಗಿ ಎಕ್ಸ್ಚೇಂಜ್ ಆಗುತ್ತೆ ಮಣ್ಣಿನಲ್ಲಿ. ಅಂದರೆ ಗಾಳಿ ಚೆನ್ನಾಗಿ ಆಡುತ್ತೆ ಮಣ್ಣೊಳಗಡೆ. ಆಗ ಬೇರುಗಳು ಆಳಕ್ಕಿಳಿಯುತ್ತೆ, ಅವುಗಳು ಚೆನ್ನಾಗಿ ಉಸಿರಾಡುತ್ತೆ, ಆರೋಗ್ಯಕರವಾಗಿ ಇರುತ್ತೆ. Exchange the gases become easy. ಗಾಳಿ ಅನಿಲಗಳ ವಿನಿಮಯ ಆಗೋದಕ್ಕೆ ಮಣ್ಣೊಳಗಡೆ ಉಪಯೋಗ ಆಗುತ್ತೆ. Third point, it increases the number of friendly microbe. ಈ ಸಾವಯವ ಗೊಬ್ಬರವನ್ನು ಮಣ್ಣಿಗೆ ಹಾಕಿದಷ್ಟು ಏನು ಮಾಡುತ್ತೆ, ಸೂಕ್ಷ್ಮಾಣುಜೀವಿಗಳು ಅಲ್ಲಿ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಮಣ್ಣಿನಲ್ಲಿ ಎಷ್ಟೊಂದು ಹುಳಗಳಿರುತ್ತೆ, ಎರೆಹುಳು ಇರ್ಬೋದು, ಈ ಥರ ಸೂಕ್ಷ್ಮಾಣುಜೀವಿಗಳು ಹೆಚ್ಚೆಚ್ಚು ಅಲ್ಲಿ ಬೆಳವಣಿಗೆಯಾಗಿ ಮಣ್ಣನ್ನು ಗೊಬ್ಬರವನ್ನಾಗಿ ಪರಿವರ್ತಿಸೋದಕ್ಕೆ, ಕೊಳೆಯಿಸೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ರಾಸಾಯನಿಕ ಗೊಬ್ಬರ ಹಾಕ್ಬಿಟ್ರೆ ಅವೆಲ್ಲ ಸತ್ತೋಗ್ಬಿಡುತ್ತೆ. It improves the texture of the soil. Texture of the soil ಅಂದರೆ ಮಣ್ಣಿನ ಸಂರಚನೆ, ಮಣ್ಣು ಮತ್ತೆ ಮರುಜೀವವನ್ನು ಪಡ್ಕೊಳ್ಳೋದಕ್ಕೆ, ತೇವಾಂಶ ಭರಿತವಾಗಿರೋದಕ್ಕೆ ಈ ಮೆನ್ಯೂರ್ ಏನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ 1.6 ನೋಡಿ, irrigation. What is the meaning of irrigation? Irrigation ಅಂದರೆ ನೀರಾವರಿ ಅಂತೇಳಿ. ಪ್ರಿಪ್ರೇಷನ್ ಆಫ್ ಸಾಯಿಲ್ ಆಯಿತು, ಮತ್ತು ಏನೇನು ಮಾಡ್ತೀವಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ, ಏನೇನು ಟೂಲ್ಸ್ ಬಳಸ್ತೀವಿ ಆಯಿತು, ಮಣ್ಣನ್ನು ರೆಡಿ ಮಾಡ್ಕೊಂಡ್ಮೇಲೆ ಮಣ್ಣಿಗೆ ಯಾವ್ಯಾವ ಥರ ಗೊಬ್ಬರ ಹಾಕ್ತೀವಿ ಆಯಿತು, ಆಮೇಲೆ ಸೀಡನ್ನು ಹೇಗೆ ಸೆಲೆಕ್ಟ್ ಮಾಡ್ಕೋತೀವಿ, ಬೀಜಗಳನ್ನ ಹಾಕಿದ್ದೆಲ್ಲ ಆಯಿತು. ಈಗ ಬೀಜ ಹಾಕಿದ್ವಿ, ಈಗ ನೀರು ಹಾಕಬೇಕಲ್ಲ ಗಿಡಗಳಿಗೆ, ಹೇಗೆ ನೀರು ಹಾಕೋದು, ಯಾವ್ಯಾವ ಮೆಥಡ್ಸ್ ಇದೆ ನೀರನ್ನು ಹಾಕೋದಕ್ಕೆ ಗಿಡಗಳಿಗೆ ಅಂತೇಳಿ, ಅದಕ್ಕೂ ಟೈಪ್ಸ್ ಇದೆ. ಸುಮ್ಮನೆ ನೀರನ್ನು ಹಾಕಲ್ಲ ಅಲ್ವಾ? All living beings need water to live. ಎಲ್ಲ ಜೀವಿಗಳು ಬದುಕಬೇಕು ಅಂದರೆ ಏನು ಬೇಕು? ನೀರು ಬೇಕು. ಪ್ರೈಮರಿ ಆಗಿ ಏನು ಬೇಕು? ಹೇರ್ ಬೇಕು, ನೆಕ್ಸ್ಟ್ ವಾಟರ್ ಬೇಕು, ನೆಕ್ಸ್ಟ್ ಫುಡ್ ಬೇಕು. ಇದು ತ್ರೀ ಬೇಸಿಕ್ ಲಿವಿಂಗ್ ಆರ್ಗಾನಿಸಮ್ಸ್ಗೆ. Water is important for proper growth and development. ಏನು, ನೀರು ತುಂಬ ಅವಶ್ಯಕತೆ, ಚೆನ್ನಾಗಿ ಬೆಳವಣಿಗೆ ಆಗಬೇಕು ಮತ್ತು ಚೆನ್ನಾಗಿ ಆರೋಗ್ಯಕರವಾಗಿರಬೇಕು ಅಂದರೆ. Water is absorbed by the plant roots. ನೀರು ಎಲ್ಲಿಂದ ಹೀರ್ಕೊಳ್ಳುತ್ತೆ ಸಸ್ಯಗಳಲ್ಲಿ? ಬೇರುಗಳ ಮುಖಾಂತರ ಹೀರ್ಕೊಳ್ಳುತ್ತೆ. Along with water, minerals and fertilizers are also absorbed. ಬರೀ ನೀರನ್ನು ಮಾತ್ರ ಹೀರ್ಕೊಳ್ಳಲ್ಲ, ನೀರ ಜೊತೆಗೆ ಮಣ್ಣಿನಲ್ಲಿರ್ತಕ್ಕಂಥ ಖನಿಜ ಲವಣಗಳು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ನೀರು ಹೀರ್ಕೊಂಡು ಸಸ್ಯಗಳಿಗೆ ಕೊಡುತ್ತೆ. Plants contain nearly 90% of water. ಸಸ್ಯದಲ್ಲಿ 90% ನೀರಿನಿಂದ ಆವೃತ ಆಗಿರುತ್ತೆ, ನೀರೇ ಇರುತ್ತೆ ಸಸ್ಯಗಳಲ್ಲಿ, 90% ಭಾಗ ನೀರಿನ ಅಂಶ ಇರುತ್ತೆ. Water is essential because germination of seeds does not take place under dry condition. ನಾವು ಬೆಳೆ ಬೆಳಿಬೇಕಾದ್ರೆ ನೀರು ತೇವವಾಗಿರೋದು, ತುಂಬ ವಾಟರು ಇಂಪಾರ್ಟೆಂಟ್, ಯಾಕಂದರೆ ಬೀಜಗಳನ್ನ ಹಾಕ್ಬಿಟ್ಟಿದ್ದೀವಿ, ಕಾಳುಗಳನ್ನ, ಅದು ಡ್ರೈ ಆಗಿಬಿಟ್ರೆ ಜರ್ಮಿನೇಟೇ ಆಗಲ್ಲ, ಮೊಳಕೆನೇ ಬರಲ್ಲ ಅಲ್ವಾ? ಅದು ಹಸಸಿಯಾಗಿದ್ದರೆ, ತೇವಭರಿತವಾಗಿದ್ದರೆ ಅದೇನಾಗುತ್ತೆ, ಮೊಳಕೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ, ಡ್ರೈ ಕಂಡೀಷನ್ನ ಅವಾಯ್ಡ್ ಮಾಡುತ್ತೆ. Nutrients dissolves in water are transported to each part of the plant. ಅದೇ ರೀತಿ ನ್ಯೂಟ್ರಿಯೆಂಟ್ಸ್, ಪೋಷಕಾಂಶಗಳು ಏನಾಗುತ್ತೆ, ನೀರಿನಲ್ಲಿ ಕರಗುತ್ತೆ. ನೀರಿನಲ್ಲಿ ಕರಗಿ ಏನು ಮಾಡುತ್ತೆ, ಸಸ್ಯದ ಎಲ್ಲ ಭಾಗಗಳಿಗೂ ಟ್ರಾನ್ಸ್ಪೋರ್ಟ್ ಮಾಡುತ್ತೆ. ನೀರು ಮುಖ ಡೈರೆಕ್ಟಾಗಿ ಗೊಬ್ಬರ ಎಲ್ಲ ಕಡೆಗೂ ಸಪ್ಲೈ ಮಾಡೋಕ್ಕಾಗಲ್ಲ, ಅದು ನೀರಿನಲ್ಲಿ ಕರಗಿ ನೀರಿನ ಮುಖಾಂತರ ರೂಟ್ಸಿಂದ ಸಸ್ಯದ ಎಲ್ಲ ಭಾಗಗಳಿಗೂ ಪೋಷಕಾಂಶಗಳು ಹೋಗುತ್ತೆ. ವಾಟರ್ ಆಲ್ಸೋ, ಎಸ್ ನೋಡಿ, water also protects the crop from both frost and hot air current. Frost ಅಂದರೆ ಶೀತಗಾಳಿ ಅಂತೇಳಿ. ಇಲ್ಲಿ ಫ್ರಾಸ್ಟ್ ಅಂದರೆ ಏನು ಹೇಳಿ, ಶೀತಗಾಳಿ. ಈ ವಾಟರ್ ಬೀಜಗಳಲ್ಲಿ, ಕಾಳುಗಳಲ್ಲಿ ಇರೋದ್ರಿಂದ ಏನು ಮಾಡುತ್ತೆ, ತುಂಬ ಶೀತ ಆದಾಗ ಅಥವಾ ತುಂಬ ಹಾಟ್ ಏರ್ ಕರೆಂಟ್, ಬಿಸಿ ಗಾಳಿ ಆದಾಗ ಇವೆರಡರಿಂದನೂ ಸಹ ಅದು ಬೀಜಗಳನ್ನ ರಕ್ಷಣೆ ಮಾಡುತ್ತೆ ಬೆಳೆಗಳಿಂದ. To maintain the moisture of soil for healthy crop growth. ಅದೇ ರೀತಿ ಮಣ್ಣು ತೇವವಾಗಿದ್ದಷ್ಟು, ರಸಭರಿತವಾಗಿದ್ದಷ್ಟು ಏನಾಗುತ್ತೆ, ಆ ಬೆಳೆಗಳು ಚೆನ್ನಾಗಿ ಗ್ರೋತ್ ಆಗೋದಕ್ಕೆ, ಬೆಳೆ ಚೆನ್ನಾಗಿ ಬರೋದಕ್ಕೆ, ಬೆಳೆಯೋದಕ್ಕೆ ಆರೋಗ್ಯಕರವಾಗಿ ಹೆಲ್ಪ್ ಮಾಡುತ್ತೆ. Fields have to be watered regularly. ಅದೇ ಥರ ನಾವೇನು ಜಮೀನು, ಆ ಜಾಗಕ್ಕೆ, ಬೆಳೆ ಬೆಳೆಯುವಂಥ ಜಾಗಕ್ಕೆ ಆವಾಗವಾಗ ಏನು ಮಾಡಬೇಕು, ಜಮೀನಿಗೆ ನೀರನ್ನು ಹಾಯಿಸ್ತಾ ಇರಬೇಕು, ನೀರನ್ನು ಹಾಕ್ತಾ ಇರಬೇಕು ರೆಗ್ಯುಲರ್ ಆಗಿ. ಬೀಜ ಹಾಕ್ಬಿಟ್ವಿ, ಒಂದ್ಸಲ ಗಿಡಕ್ಕೆ ನೀರು ಹಾಕ್ಬಿಟ್ವಿ ಅಥವಾ ಕಾಳುಗಳಿಗೆ ನೀರು ಬಿಟ್ಬಿಟ್ರೆ ಅದು ಜರ್ಮಿನೇಟ್ ಆಗಲ್ಲ, ಮೊಳಕೆ ಬರಲ್ಲ, ಬೆಳೆಯಲ್ಲ. ಅವಾಗವಾಗ ಅದೇ ನೀರನ್ನು ಸಪ್ಲೈ ಮಾಡ್ತಾ ಇರಬೇಕು. The supply of water to crops at regular intervals is called irrigation. ಏನು, ಬೆಳೆಯುವಂಥ ಬೆಳೆಗಳಿಗೆ ಸರಿಯಾದ ಸಮಯಕ್ಕೆ ನಿರಂತರವಾಗಿ ನೀರನ್ನು ಕೊಡುವಂಥ ವಿಧಾನಕ್ಕೆ irrigation, what we call irrigation, ನೀರಾವರಿ ಅಂತೇಳಿ ಕರೀತಾರೆ. The time and frequency of irrigation varies from crop to crop. ನೀರು ಹಾಕಬೇಕು ಅಂತೇಳಿ ಸುಮ್ಮನೆ ರೆಗ್ಯುಲರ್ ಆಗಿ ಎಲ್ಲ ಬೆಳೆಗಳಿಗೂ ಒಂದೇ ಥರ ನೀರು ಕೊಡೋದಲ್ಲ. ಪ್ರತಿಯೊಂದು ಒಂದು ಬೆಳೆಯಿಂದ ಇನ್ನೊಂದು ಬೆಳೆಗೆ ಏನಿರುತ್ತೆ, ನೀರನ್ನು ಕೊಡುವಂಥ ಪದ್ಧತಿ, ಗೊಬ್ಬರವನ್ನು ಕೊಡುವಂಥ ಪದ್ಧತಿ ಬೇರೆ ಬೇರೆ ಇರುತ್ತೆ, ಅದ್ರ ಫ್ರೀಕ್ವೆನ್ಸಿ. ಈಗ ಭತ್ತ ಬೆಳೆಯೋದಕ್ಕೆ ತುಂಬ ನೀರು ಬೇಕು, ಅದೇನೇ ರಾಗಿ ಬೆಳೆಯೋದಕ್ಕೆ ಕೊಟ್ಟರೆ ಕೊಳ್ತೋಗ್ಬಿಡುತ್ತೆ. ಅದೇ ತರಕಾರಿ ಬೆಳೆಯೋದಕ್ಕೂ ಅಥವಾ ಸೊಪ್ಪಿಗೆ ಹಾಕ್ಬಿಟ್ರೆ ಅದು ಕೊಳ್ತೋಗ್ಬಿಡುತ್ತೆ. ತರಕಾರಿಗೆ ಒಂಥರ ನೀರು, ಕಾಳುಗಳು ಬೆಳೆಯೋದಕ್ಕೆ ಒಂಥರ, ಧಾನ್ಯಗಳನ್ನ ಬೆಳೆಯೋದಕ್ಕೆ ಒಂಥರ ಅಲ್ವಾ, ಅದಕ್ಕೂ ಬೇರೆ ಬೇರೆ ಇರುತ್ತೆ. ಹಾಗೆ soil to soil and season to season. ಹಾಗೆ ಒಂದು ಮಣ್ಣಿನಿಂದ ಇನ್ನೊಂದು ಮಣ್ಣಿಗೆ, ಮಣ್ಣಿನಲ್ಲಿ ಎಷ್ಟೊಂದು ಟೈಪ್ಸ್ ಇದೆ, ಕೆಂಪು ಮಣ್ಣು, ಕಪ್ಪು ಮಣ್ಣು, ಆ ಥರ ಅಲ್ವಾ. ಆ ಮಣ್ಣು ಕೆಲವೊಂದು ಮಣ್ಣುಗಳಿಗೆ ಕೆಲವೊಂದು ಬೆಳೆಗಳನ್ನ ಬೆಳೀತಾರೆ ಮಣ್ಣಿನಲ್ಲಿ. ಆ ಬೆಳೆಗಳಿಗೆ ತಕ್ಕ ಹಾಗೆ, ಆ ಮಣ್ಣಿಗೆ ತಕ್ಕ ಹಾಗೆ, ಆ ವಾತಾವರಣಕ್ಕೆ ತಕ್ಕ ಹಾಗೆ, ಆ ಋತುಮಾನಗಳಿಗೆ ತಕ್ಕ ಹಾಗೆ, ಮಳೆಗಾಲದಲ್ಲಿ ನಾನು ನೀರು ಹಾಕಬೇಕು ಅಂತ ಹೇಳಿದರೆ ಅಂತ ಮಳೆನೂ ಬರ್ತಿರುತ್ತೆ, ಇನ್ನೂ ನೀರು ಹಾಕ್ಬಿಟ್ರೆ ಬೆಳೆ ಎಲ್ಲ ಹೊರಟೋಗ್ಬಿಡುತ್ತೆ. ಅದನ್ನೆಲ್ಲ ನೋಡ್ಕೊಂಡು ಏನು ಮಾಡಬೇಕು? ನೀರನ್ನು ಹಾಕಬೇಕು. ಯಾವಾಗ ಹೆಚ್ಚು ನೀರು ಹಾಕಬೇಕು? In summer. The frequency of watering is higher. ನೋಡಿ, ಇನ್ ಸಮ್ಮರಲ್ಲಿ, ಬೇಸಿಗೆ ಕಾಲದಲ್ಲಿ ಹೆಚ್ಚು ನೀರನ್ನು ಹಾಕಬೇಕು. Why is it so? Could it be due to the increased rate of evaporation of water from the soil and the leaves? ಯಾಕೆ ಬೇಸಿಗೆಯಲ್ಲಿ ಹೆಚ್ಚು ಗಿಡಗಳಿಗೆ ನೀರು ಹಾಕಬೇಕು? ಎಲೆಗಳ ಮುಖಾಂತರ ನೀರು ಎವಾಪರೇಷನ್ ಆಗಿ ಹೊರಟೋಗುತ್ತೆ, ಆವಿಯಾಗಿ ಎಲೆಗಳ ಮುಖಾಂತರ ನೀರು ಎಲ್ಲ ಸಸ್ಯಗಳಲ್ಲಿ ಕಡಿಮೆ ಆಗುತ್ತೆ, ಆಗ ಒಣಗೋಗ್ಬಿಡುತ್ತೆ ಗಿಡಗಳು. ಹಾಗಾಗಿ ಅದು ಒಣಗಬಾರ್ದು ಅಂದರೆ ಹೆಚ್ಚೆಚ್ಚು ನೀರನ್ನು ಗಿಡಗಳಿಗೆ ಹಾಕಬೇಕು. I am very careful this year about watering the plants. Last summer my plants dried up and died. ಈ ವರ್ಷ ನಾನು ಬೆಳೆಸಿರುವಂಥ ಬೆಳೆಗಳಿಗೆ ತುಂಬ ಕೇರ್ ತಗೊಂಡಿದ್ದೀನಿ ಅಂತ ಭೋಜ ಹೇಳ್ತಿದ್ದಾನೆ. ಯಾಕೆ? ಅವ್ನು ಲಾಸ್ಟ್ ಇಯರ್ ಅವನ ಗಿಡಗಳೆಲ್ಲ ಸಮ್ಮರಲ್ಲಿ, ಬೇಸಿಗೆಯಲ್ಲಿ ಎಲ್ಲ ಡ್ರೈ ಆಗಿಬಿಟ್ಟು ನೀರಿಲ್ಲದೆ ಸತ್ತೋಗ್ಬಿಟ್ವಂತೆ, ಒಣಗೋಗ್ಬಿಡ್ತಂತೆ. ಅದಕ್ಕೋಸ್ಕರ. ಅರ್ಥ ಆಯ್ತಾ ಯಾವ್ಯಾವ ಟೈಮಲ್ಲಿ ಹೇಗೆ ಕೊಡಬೇಕು ಅಂತ? ಓಕೆ, ಸೋರ್ಸ್ ಆಫ್ ಇರಿಗೇಷನ್. ಹಾಗಾದರೆ ನೀರಾವರಿ ಅಲ್ವಾ, ನೀರು ಎಲ್ಲಿಂದ ಸಿಗುತ್ತೆ, ಯಾವುದು ಅದರ ಮೂಲ? ಸೋರ್ಸ್ ಅಂದರೆ ಅದರ ಮೂಲ. ನೀರು ಯಾವ್ಯಾವ ಆಕಾರಗಳಿಂದ ಸಿಗುತ್ತೆ, ಎಲ್ಲೆಲ್ಲಿಂದ ಸಿಗುತ್ತೆ? The source of water for irrigation are well, well ಅಂದರೆ ಬಾವಿ, ವೆಲ್ಸ್, ಟ್ಯೂಬ್ ವೆಲ್ಸ್ ಕೊಳವೆ ಬಾವಿ, ಪಾಂಡ್ ಹೊಂಡ ಅಂದರೆ ನೀರಿರ್ತಕ್ಕಂಥ ಹೊಂಡಗಳು, ಲೇಕ್ ಕೆರೆ, ರಿವರ್ ನದಿ, ಡ್ಯಾಮ್ ಅಣೆಕಟ್ಟು ಆ್ಯಂಡ್ ಕ್ಯಾನಲ್ಸ್ ಕಾಲುವೆಗಳು. ಇಷ್ಟರಲ್ಲೂ ನೀರಿರುತ್ತೆ ಅಲ್ವಾ? ಇವೆಲ್ಲ ನೀರನ್ನು ಇರ್ತಕ್ಕಂತಹ ಆಕಾರಗಳು. ಇಲ್ಲೆಲ್ಲ ನೀರಿರುತ್ತೆ, ನದಿಗಳಲ್ಲಿ, ಬಾವಿಯಲ್ಲಿ, ಕೊಳವೆ ಬಾವಿಗಳಲ್ಲಿ, ನದಿ, ಕೆರೆ, ಕಾಲುವೆ, ಇದೆಲ್ಲ ನೀರಿರ್ತಕ್ಕಂತಹ ಸೋರ್ಸಸ್ಗಳು. ಹಾಂ, ನೆಕ್ಸ್ಟ್ ಪೇಜ್ ನೋಡಿ, ಪೇಜ್ ನಂಬರ್ 8. ಏನು ಹಾಗಾದರೆ ಟ್ರೆಡಿಷನಲ್ ಮೆಥಡ್ ಆಫ್ ಇರಿಗೇಷನ್, ಯಾವ್ಯಾವ ಮೆಥಡ್ಸ್ನ ಯೂಸ್ ಮಾಡಿಕೊಂಡು ಇರಿಗೇಷನ್ನ ಮಾಡ್ತೀವಿ ಅಂದರೆ ನೀರಾವರಿ ಪದ್ಧತಿಯನ್ನು ಯೂಸ್ ಮಾಡ್ತೀವಿ. ಯಾವುದೇ ಹಳೆಯ ಕಾಲದಲ್ಲಿ ಗಿಡಗಳಿಗೆ ಅಥವಾ ಬೆಳೆಗಳಿಗೆ ನೀರು ಹಾಕಬೇಕು ಅಂದರೆ ಯಾವ ಪದ್ಧತಿಯನ್ನು ಯೂಸ್ ಮಾಡ್ತಾಯಿದ್ರು ಅಂತೇಳಿ ಯಾವುದು ನೋಡೋಣ. The traditional methods of irrigation. The water available in wells. ಆ ಹಳೆ ಕಾಲದಲ್ಲೆಲ್ಲ ಹೆಚ್ಚು ನೀರು ಸಿಗ್ತಿದ್ದಿದ್ದು ಬಾವಿಯಿಂದನೇ ಅಲ್ವಾ, ಕುಡಿಯೋದಕ್ಕಾಗಲಿ ಅಡಿಗೆಗಾಗಲಿ ಬಾವಿಯಿಂದ ನೀರು ಸೇದ್ಕೊಂಡು ಬರ್ತಾಯಿದ್ರು. ಹಾಗೆ ನೀರು ಸಿಗ್ತಿದ್ದಿದ್ದು ವೆಲ್ಸ್, ಬಾವಿ, ಲೇಕ್, ಕೆರೆ ಆ್ಯಂಡ್ ಕ್ಯಾನಲ್ಸ್, ಕಾಲುವೆ is lifted up by different methods in different regions for taking it to the fields. ಬಾವಿ, ಕೆರೆ, ಕಾಲುವೆಗಳಿಂದ ಬೇರೆ ಬೇರೆ ಸ್ಥಳಗಳಲ್ಲಿ ಒಂದೊಂದು ರೀತಿಯಾದ ಪದ್ಧತಿಯನ್ನು ಉಪಯೋಗಿಸ್ಕೊಂಡು ಜಮೀನುಗಳಿಗೆ, ಫೀಲ್ಡ್, ಕೃಷಿಗೆ ನೀರನ್ನು ಬಳಸ್ಕೊತಾ ಇದ್ರು. ಏನೇನು? Cattle or human labour is used in these methods. ಹಸು ಅಥವಾ ಹಸುಗಳನ್ನ ಬಳಸ್ಕೊಂಡು ಅಥವಾ ಮನುಷ್ಯ ಕೆಲಸ ಮಾಡುವಂಥ ಮನುಷ್ಯರನ್ನ ಬಳಸ್ಕೊಂಡು ನೀರನ್ನು ಮೇಲಕ್ಕೆ ತರುವಂತಹ ಪದ್ಧತಿಯನ್ನು ಮಾಡ್ತಾಯಿದ್ರು. So these methods are cheaper but less efficient. ಇದು ತುಂಬ ಖರ್ಚಿಲ್ಲ, ಹೆಚ್ಚು ಶ್ರಮ ಆಗುತ್ತೆ. ಆದರೆ ಹಸುಗಳನ್ನ ಬಳಸಿದ್ರೆ ಅವಕ್ಕೆ ಶ್ರಮ ಆಗುತ್ತೆ, ನಮಗೆ ದುಡ್ಡು ನಮ್ಮ ಹತ್ರ ಇರುವಂಥ ಹಸುಗಳೇ ಬಳಸೋದ್ರಿಂದ ದುಡ್ಡು ಖರ್ಚಾಗಲ್ಲ. ಆದರೆ ಲೆಸ್ ಎಫಿಷಿಯನ್ಸಿ, ಆದರೆ ತುಂಬ ಟೈಮ್ ತಗೊಳುತ್ತೆ. ಅರ್ಥ ಆಯ್ತಾ? ಲೆಸ್ ಎಫಿಷಿಯನ್ಸಿ ಅಂದರೆ ಕಡಿಮೆ ಫಲಕಾರಿ, ಅಂದರೆ ಹೆಚ್ಚು ತುಂಬ ಏನು ಉಪಯೋಗ ಆಗಲ್ಲ. The various traditional ways are, ಅದು ಬಿಟ್ಟು ಬೇರೆ ಬೇರೆದು ಯಾವುದಿದೆ? ಮೋಟ್. ಮೋಟ್ ಅಂದರೆ ಪುಲ್ಲಿ ಸಿಸ್ಟಮ್. ಇಲ್ಲಿದೆ ನೋಡಿ, ಫಸ್ಟ್ ಮನುಷ್ಯ ಇಲ್ಲಿ ಲೆಫ್ಟಲ್ಲಿ ಇಲ್ಲಿ ಮಾಡ್ತಿದಾರಲ್ಲ, ಬಾವಿಯಿಂದ ನೀರು ಸೇದ್ಕೊಂಡು ಗಿಡಗಳಿಗೆ ಹಾಕೋದು ಮೋಟ್. ಇದು first system, pulley system. Chain pump, ಚೈನನ್ನು ಹಾಕಿ ನೀರನ್ನು ಎಳ್ಕೊಳ್ಳೋದು ಬಾವಿಯೊಳಗೆ. ಇಲ್ಲಿ ನೋಡಿ ಉದ್ದಕ್ಕಿದೆ ಇಲ್ಲಿ ಚೈನ್, ಬಾವಿಯೊಳಗೆ ಹಾಕ್ತಾರೆ. ಈ ಕಬ್ಬಿಣದ ಚೈನ್ ಹಾಕಿ ನೀರನ್ನು ಅದ್ರ ಒಂದು ಟಬ್ಬನ್ನು ಒಳಗೆ ಬಿಟ್ಟು ಅದರಿಂದ ಎತ್ಕೊಂಡು ಬರೋದು. ಇದು ಚೈನ್ ಪಂಪ್. ಇನ್ ಥರ್ಡ್ ಮೋಟ್ ಅಂದರೆ ಅಗಳು, ರಾಟೆ ವಿಧಾನ ಅಂತೇಳಿ ಕರೀತಾರೆ. ರಾಟೆಯಿಂದ ನೀರು ಸೇದೋದು. ನೋಡಿ ಮೇಲೆ ಈ ಥರ ರಾಟೆ ಇರುತ್ತೆ, ಇದರಿಂದ ನೀರು ಸೇದೋದು ಹಗ್ಗ ಹಾಕ್ಕೊಂಡು ರಾಟೆ. ಎರಡನೇದು ಸರಪಳಿ ಪಂಪ್ ಅಂತ ಕರೀತಾರೆ. ಸರಪಳಿ ಅಂದರೆ ಚೈನ್, ಅರ್ಥ ಆಯ್ತಾ? ಸರಪಳಿ ಮುಖಾಂತರ ನೀರು ತೆಗೆಯೋದು. ಮೂರನೇದು ದೆಕ್ಲಿ, ಅಂದರೆ ಏತ ನೀರಾವರಿ ಅಂತ. ಇದು ಏತ ನೀರಾವರಿ ಅಂದರೆ ಇದಕ್ಕೇನು ಬೇಡ, ಈ ಥರ ಒಂದು ಮರದ್ದು ದೊಡ್ಡ ಕಂಬ ಥರ ಹಾಕೋದು, ಕಲ್ಲು ಕಟ್ಬಿಟ್ಟಿರ್ತಾರೆ ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಕಲ್ಲು ಕಟ್ಟಿದಾರಲ್ಲ, ಕಲ್ಲು ಕಟ್ಟಿಬಿಡೋದು, ಅದಕ್ಕೆ ಬಕೆಟು ಅಥವಾ ಬಿಂದಿಗೆನೋ ಏನಾದರೂ ಬಿಡೋದು. ಅದು ಬಿಟ್ಟಾಗ ಅದು ಪಟ್ಟಂತ ಕೆಳಗಡೆ ಹೋಗುತ್ತೆ, ನೀರು ತುಂಬಿದಾಗ ಮೇಲಕ್ಕೆ ಬರುತ್ತೆ. ಇದು ಏತ ನೀರಾವರಿ ಈ ಥರ. ರಾಹಟ್ ಅಂದರೆ ಲೆವರ್ ಸಿಸ್ಟಮ್. ಇದು ಏನಿಲ್ಲ, ಹಸುನ ಯೂಸ್ ಮಾಡ್ಕೊಳ್ಳೋದು. ಪಾಪ ಹಸು ತಿರುಗ್ತಾ ಇರುತ್ತೆ, ಆಗ ಚಕ್ರ ತಿರುಗುತ್ತೆ, ನೀರು ಬರುತ್ತೆ. ಅರ್ಥ ಆಯ್ತಾ? ಇದು ರಾಹಟ್ method. Pump are commonly used for lifting water. Pumping method ಅಂದರೆ ಈ ಚೈನ್ ಪಂಪ್ ಇದೆಯಲ್ಲ, ಪಂಪ್ ಮಾಡೋದು ಸಾಮಾನ್ಯವಾಗಿ ಎಲ್ಲ ಕಡೆ ಬಳಸ್ತಿದ್ದಂತಹ ಮೆಥಡ್. ಅದು ಬಿಟ್ಟರೆ ಯಾವ್ದ್ಯಾವುದು ಅಂದರೆ ಸನ್ನೆ ಕೋಲು ಅಂತ ಹೇಳಿ ಕರೀತಾರೆ ರಾಹಟ್ಗನೆ. ಇಲ್ಲಿ ಇದು ಕೋಲಿದೆ ನೋಡಿ, ಹಸು ಸನ್ನೆ ಕೋಲು ಅಂತ ಇದು ಕನ್ನಡದಲ್ಲಿ.
ರಾಹಟ್ ಅಂದರೆ ಹಸುಗೆ ಈ ಥರ ಕೋಲನ್ನು ಕಟ್ಟಿ ಅದು ತಿರುಗಿದಾಗ ನೋಡಿ ಈ ಥರ ಬಕೆಟ್ಗಳಲ್ಲಿ ಈ ಥರ ನೀರು ಬರೋದು. ಅದು ಬಿಟ್ಟರೆ ಡೀಸೆಲ್ ಇನ್ನೇನೇನು ಬಳಸ್ತಾರೆ ಲಿಫ್ಟ್ ಮಾಡೋದು, ನೀರನ್ನು ಎತ್ತೋದಕ್ಕೆ ಬಯೋಗ್ಯಾಸ್, ಗೊಬ್ಬರ ಅನಿಲ, ಎಲೆಕ್ಟ್ರಿಸಿಟಿ ವಿದ್ಯುತ್ ಆ್ಯಂಡ್ ಸೋಲಾರ್ ಎನರ್ಜಿ. ಇತ್ತೀಚಿನ ದಿನಗಳಲ್ಲಿ ಕಾಮನ್ ಆಗಿ ಏನು ಪಂಪ್ಸೆಟ್ ಅಂದರೆ ಮೋಟ್ರ ಹಾಕ್ಕೊಂಡು ಡೀಸೆಲ್ ಯೂಸ್ ಮಾಡ್ಕೊಂಡು ಅದರಿಂದ ಎತ್ತುತ್ತಾರೆ, ಗೊಬ್ಬರ ಅನಿಲದಿಂದ ಅಥವಾ ಸ್ವಿಚ್ ಹಾಕಿದ್ರೆ ಎಲೆಕ್ಟ್ರಿಸಿಟಿ ಕರೆಂಟಿಂದ ಮತ್ತು ಸೋಲಾರ್ ಎನರ್ಜಿಯಿಂದ to use to run these pumps. ಈ ಪಂಪ್ಗಳನ್ನ ರನ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. If you have any doubts, please put a questions or any comments in their description. ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಇನ್ನು ಎಕ್ಸ್ಪ್ಲನೇಷನ್ ಚೆನ್ನಾಗಿ ಬೇಕು ಅಂದರೆ ಅದನ್ನು ಹಾಕಿ, ಓಕೆನಾ? ಅರ್ಥ ಆಗಲಿಲ್ಲ, ಯಾವುದು ಗೊತ್ತಾಗಲಿಲ್ಲ ಅದನ್ನು. ಮತ್ತು ಅಲ್ಲಲ್ಲೇ ಇವತ್ತು ಮಾಡಿದಂತಹ ಪಾಠದ್ದು ನೀವೇ ಕ್ವಶನ್ಸ್ನ ಮಾಡಿ, difference between fertilizers and manure ಮಾಡಿ, ಟೈಪ್ಸ್ ಆಫ್ ಇರಿಗೇಷನ್ ಅದೊಂದು ಕ್ವಶನ್ಸ್ ಮಾಡ್ಕೊಳ್ಳಿ, ಹೋಮ್ವರ್ಕ್ ಕ್ವಶನ್ನು, ಅದಕ್ಕೆ ಎಕ್ಸಾಂಪಲ್ಸ್ನ ಮಾಡಿ. ಇದಿಷ್ಟು ಹೋಮ್ವರ್ಕ್. ಟೆಕ್ಸ್ಟ್ ಬುಕ್ಕಲ್ಲೇ ಆದಷ್ಟು ಓದಿ ನೀವೇ ಓನಾಗಿ ಕ್ವಶನ್ಸ್ ಮಾಡೋದನ್ನು ಕಲ್ತ್ಕೊಳ್ಳಿ. It's very useful to in your future. Okay, thank you.